ನೀವು ಎಕ್ಸ್ಪೀರಿಯನ್ಸ್ ಟೈಲರ್ ಆಗಬೇಕೇ? ಹಾಗಾದರೆ ನಿಮ್ಮ ಹೊಲಿಗೆ ಹೇಗಿರಬೇಕು ಮತ್ತು ನಿಮ್ಮ ಕಲಿಕೆ ಹೇಗಿರಬೇಕು ಎಂಬುದನ್ನು ನಾನೀ ದಿನ ಹೇಳ್ತಿದ್ದೀನಿ. ಓಕೆ.
ನೋಡಿ, ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಆಯಿಲ್ ಮಾಡೋದು ಮತ್ತು ಹೊಲಿಗೆ ಸರಿ ಬರದೆ ಹೋಗಿರೋದು ಮತ್ತು ಬಾಬಿನಿಗೆ ದಾರ ಸುತ್ತಿರೋದು ಎಲ್ಲ ಹೇಳ್ಕೊಟ್ಟಿದ್ದೆ, ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು ಅಂತ. ನೋಡಿ, ಇಲ್ಲಿ ಒಂದು ಬಟ್ಟೆ ಹಾಕಿದ್ದೀನಿ, ಯಾವಾಗಲೂ ಬಟ್ಟೆ ಇದ್ದೇ ಇರುತ್ತೆ ಮಿಷನಲ್ಲಿ. ನೋಡಿ, ಎಣ್ಣೆ ಎಲ್ಲ ಇಳ್ಕೊಂಡಿದೆ. ಹೊಸ ಬಟ್ಟೆಗೆ ಹಿಂಗೆ ಎಣ್ಣೆ ಇಳ್ಕೊಂಡ್ರೆ ಚೆನ್ನಾಗಿರಲ್ಲ, ಆದ್ದರಿಂದ ಇಲ್ಲಿ ಹಾಕಿ ಬಿಟ್ಟಿದ್ದೆ. ನೋಡಿ, ಇವಾಗ ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಹಳೆ ಬಟ್ಟೆ, ನಮಗೆ ವೇಸ್ಟ್ ಬಟ್ಟೆ ಇರುತ್ತಲ್ಲ, ಅದನ್ನು ಹೊಲ್ದು ನೋಡಬೇಕು, ಹೊಲಿಗೆ ಸರಿ ಬರುತ್ತೋ ಇಲ್ವೋ ಹೇಗೆ ಎಂತು ಅಂತ. ನೋಡಿ, ಇಲ್ಲಿ ಬರ್ತಾ ಇದೆ ಹೊಲಿಗೆ, ಇನ್ನೂ ಎಣ್ಣೆ ಪಸೆ ಇದೆ ನೋಡಿ. ಓಕೆ, ಈ ರೀತಿ ಇದು ಮಾಡ್ಕೊಂಡು ಇಲ್ಲೆಲ್ಲ ಎಣ್ಣೆ ಎಲ್ಲ ಒರೆಸ್ಕೊಂಡು 2 ದಿವ್ಸಕ್ಕೊಂದ್ಸಲ ಎಣ್ಣೆ ಹಾಕ್ರಿ ಅಂತ ಹೇಳಿದ್ದೆ ನಾನು. ಒಬ್ಬರು ವ್ಯೂವರ್ಸ್ ಕೇಳಿದರು, 2 ದಿವ್ಸಕ್ಕೊಂದ್ಸಲ ಎಣ್ಣೆ ಹಾಕಿದರೆ ಬಟ್ಟೆ ಎಲ್ಲ ಎಣ್ಣೆ ಆಗಲ್ವಾ ಅಂತ ಕೇಳಿದರು. ನಾನು ಇಡೀ ಮಿಷನ್ನಿಗೆ ಫುಲ್ ಆಯಿಲ್ ಮಾಡಿ ತೋರಿಸಿ 2 ದಿವ್ಸಕ್ಕೊಂದ್ಸಲ ಎಲ್ಲಿಗೆ ಹಾಕಿಂದಿದ್ದೆ, ಮೇಲೆ ಹೆಡ್ ಇರುತ್ತಲ್ಲ ಅಲ್ಲಿಗೊಂದ್ಸಲ ಹಾಕಿ, 8 ದಿವ್ಸಕ್ಕೊಂದ್ಸಲ ಫುಲ್ ಎಲ್ಲದಕ್ಕೂ ಹಾಕಿ ಅಂತ ಹೇಳ್ತಾ ಇರೋದು ಇವಾಗ. ಗೊತ್ತಾಯ್ತಾ? ಮೇಲ್ಗಡೆ ಇಲ್ಲಿ ಹೋಲ್ ಎಲ್ಲೆಲ್ಲಿರುತ್ತೋ ಅಲ್ಲಿಗೆ ಹಾಕೋದು ತೋರಿಸಿದ್ನಲ್ಲ ಹೆಡ್ಡಿಗೆ, ಅಲ್ಲಿಗೆ ಹಾಕಿ. ಮತ್ತು ಪೆಡ್ಲು ತುಳಿತೀವಲ್ಲ ಅಲ್ಲಿಗೆ ಹಾಕ್ರಿ. ಮಿಷನ್ನನ್ನು ಈ ಹೆಡ್ಡನ್ನು ಎತ್ತಿ ಒಳಗಡೆ ಮಿಷನ್ನಿಗೆಲ್ಲ ಹೇಳಿದ್ನಲ್ಲ, ಆ ರೀತಿ 2 ದಿವ್ಸಕ್ಕೊಂದ್ಸಲ ಏನು ಬೇಡ, ಹೆಡ್ಡಿಗೆ ಮಾತ್ರ ಹಾಕಿ. ಮೇಲ್ಗಡೆ ಮತ್ತು ಕಾಲು ತುಳಿ ಹತ್ರ, ಚಕ್ರದ ಹತ್ರ ಅಲ್ಲೆಲ್ಲ ಹಾಕ್ಕೊಳ್ಳಿ. ಒಳಗಡೆ ಮಿಷನ್ ಬಿಚ್ಚಿ ಎಲ್ಲ ಇದು ಮಾಡಿದ್ದಲ್ಲ, ಆ ಥರ ಏನು 2 ದಿನಕ್ಕೆ ಬೇಡ. 8 ದಿನಕ್ಕೋ 15 ದಿವ್ಸಕ್ಕೋ ನೀವು ಕರೆಕ್ಟಾಗಿ ಒಂದು ದಿನಾನ ಫಿಕ್ಸ್ ಮಾಡಿಕೊಂಡು ಇಂಥ ದಿನ ಮಿಷನ್ನು ಫುಲ್ಲು ಆಯಿಲ್ ಮಾಡ್ಕೋಬೇಕು ಅಂತ ನಿಗದಿ ಮಾಡಿಕೊಂಡು ಅಂಥ ದಿನ ಹಾಕಿ. 8 ದಿವ್ಸಕ್ಕೊಂದ್ಸಲ, 15 ದಿವ್ಸಕ್ಕೊಂದ್ಸಲ ಒಳಗಡೆ ಎಲ್ಲ ಹಾಕಿ. 2 ದಿನಕ್ಕೆ ಮಾತ್ರ ಸಂಜೆ ಹೊಲಿದು ಮುಗಿಸಿ ಮಲ್ಕೋಬೇಕಾದ್ರೆ ಹಾಕಿ ಮಲ್ಕೋಬೋದು. ಆವಾಗ ಹಿಂಗೆ ಹಾಕಿ ಬಿಟ್ಟಿದ್ರೆ ಎಣ್ಣೆ ಎಲ್ಲ ಇಳ್ಕೊಂಡಿರುತ್ತೆ. ವೇಸ್ಟ್ ಬಟ್ಟೆ ಒಂದು ಸ್ವಲ್ಪ ಹೊಲ್ದ್ಬಿಟ್ಟು ಆಮೇಲೆ ನೀವು ಪ್ರಾರಂಭ ಮಾಡ್ಬೋದು. ಈಗ ನಾನು ಪಾಠಗಳನ್ನು ಮಾಡ್ತಾ ಇದ್ದೀನಿ, ಚೆನ್ನಾಗಿ ಬರ್ತಾ ಇದೆ ಅಂತೆಲ್ಲ ನೀವು ಹೇಳ್ತೀರಾ, ನಾನು ಕೇಳ್ತಾನೇ ಇದ್ದೀನಿ. ಬಟ್ ನೀವು ಹೊಲಿಯೋದು ಹೇಗೆ ಹೊಲಿತೀರಾ, ಕಟ್ಟಿಂಗ್ ಏನೋ ಹೇಳ್ಕೊಡ್ತೀನಿ, ನೀವು ಕಲ್ತ್ಕೊಳ್ತೀರಾ. ನಾನು ಪಾಯಿಂಟ್ ಪಾಯಿಂಟಿಗೂ ಲೆಕ್ಕ ಹಾಕಿ ಅರ್ಧ ಇಂಚ್ ಕೂಳೆ, 1/4 ಇಂಚ್ ಕೂಳೆ, 2 ಇಂಚ್ ಇಟ್ಕೋಬೇಕು, 3 ಇಂಚ್ ಇಟ್ಕೋಬೇಕು ಅಂತೆಲ್ಲ ಹೇಳ್ತೀನಿ. ಆದರೆ ನೀವು ಹೊಲಿದು ಫಿನಿಶ್ ಮಾಡಿದಾಗ ಆ ಕೂಳೆ ಮತ್ತು ಉಳಿದಿದ್ದ ಬಟ್ಟೆ ಅಷ್ಟೇ ಇರುತ್ತಾ, ಮತ್ತು ನೀವು ಹೊಲಿಗೆ ಯಾವ ಇದರಲ್ಲಿ ಯಾವ ರೇಂಜಲ್ಲಿ ಹಾಕಿರ್ತೀರಾ, ಕ್ಲೀನಾಗಿ ಹಾಕಿರ್ತೀರಾ, ಮಡಿಸುವಾಗ ಪಾಯಿಂಟು ಎಲ್ಲಿಗೆ ಬಂದಿರುತ್ತೆ, ಹೊಲಿಗೆ ಪಾಯಿಂಟು ಯಾವ ರೀತಿ ಹಾಕಬೇಕು ಅನ್ನೋದನ್ನೆಲ್ಲ ನಾನಿವತ್ತು ತೋರಿಸ್ತಾ ಇದ್ದೀನಿ. ಓಕೆ, ನೋಡಿ, ಇಲ್ಲಿ ಎರಡು ಬಟ್ಟೆಗಳನ್ನು ಜಾಯಿಂಟ್ ಮಾಡುವಾಗ ಈ ಎಡ್ಜಿರುತ್ತಲ್ಲ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಈಗ ನೋಡಿ ಸರಿ ಇಲ್ಲ ಇದು ಬಟ್ಟೆ, ಈ ಬಟ್ಟೆ ತೊಗೊಂಡಿದ್ದೀನಿ ನೋಡಿ ಸರಿ ಇಲ್ಲ. ಅದನ್ನೇ ಏನು ಮಾಡಬೇಕು ನೀವು ಸೂಕ್ಷ್ಮವಾಗಿ ನೋಡಿಕೊಂಡು ನೋಡಿ, ಎಲ್ಲಿ ಸರಿ ಇಲ್ವೋ ಅಲ್ಲಿ ಮಾತ್ರ ನೀಟಾಗಿ ಹಿಂಗೆ ಕಟ್ ಮಾಡಿಕೊಂಡು ಎರಡೂ ಬಟ್ಟೆನೂ ಎಷ್ಟು ನೀಟಾಗಿ ಜೋಡಿಸ್ಕೊಂಡು ಹೊಲಿಗೆ ಡಿಸ್ಟೆನ್ಸ್ ಎಷ್ಟು ಬಿಟ್ಟು ಹೊಲಿತೀರಾ ಅನ್ನೋದೇ ಇಲ್ಲಿ ಮೇಯ್ನ್ ಪಾಯಿಂಟು. ಓಕೆ, ನೋಡಿ ಈ ಥರ ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಒಂದು ಪಾಯಿಂಟ್ ಎದ್ದಿದೆ ಬಟ್ಟೆ, ನೋಡಿ ಇಲ್ಲಿ ಆ ರೀತಿ ಇರಬಾರ್ದು, ಪರ್ಫೆಕ್ಟಾಗಿರಬೇಕು. ಬಟ್ಟೆ ಕಟ್ ಮಾಡ್ಕೊಳ್ಳೋದು ನೀವು ಪರ್ಫೆಕ್ಟಾಗಿರಬೇಕು, ಆವಾಗ ಹೊಲಿಗೆ ಹಾಕೋದನ್ನು ಪರ್ಫೆಕ್ಟಾಗಿ ಬರುತ್ತೆ. ಇದು ನೇರ ಬಟ್ಟೆನಲ್ಲಾಯಿತು ನೋಡಿ. ಈಗ ಇದು ಒಂದು ನೇರ ಬಟ್ಟೆ ಇದೆ, ಇದು ಒಂದು ನೇರ ಬಟ್ಟೆ ಇದೆ, ಇವೆರಡು ಒಂದೇ ಸಮ ಕೂಡುತ್ತಾ ನೋಡಿ. ಅದಕ್ಕೆ ನಾನು ಡಿಫ್ರೆಂಟ್ ಟೈಪು ಬಟ್ಟೆ ತೊಗೊಂಡಿದ್ದೀನಿ, ಡಿಫ್ರೆಂಟ್ ಟೈಪು ದಾರನೂ ಹಾಕಿದ್ದೀನಿ. ಏಕೆಂದರೆ ಅದೇ ಕಲರ್ ಬಟ್ಟೆಗೆ ನಮಗೆ ದಾರ ಕಾಣಿಸ್ಲೇ ಇಲ್ಲ. ಹೋದ ಸಲ ಹೊಲಿಗೆ ಹಾಕೋದು ಹೇಗೆ ಅಂತ ತೋರಿಸಿದಾಗ ಒಂದೇ ಕಲರ್ ಹಾಕಿದ್ದೀರ, ನಮಗೆ ಹೊಲಿಗೆ ಇದು ಗೊತ್ತೇ ಆಗಲಿಲ್ಲ ಅಂತ ಕಮೆಂಟ್ಸ್ ಮಾಡಿದರು. ಅದಕ್ಕೋಸ್ಕರ ನಾನಿವತ್ತು ಡಿಫ್ರೆಂಟ್ ಟೈಪ್ ದಾರ ತಗೊಂಡಿದ್ದೀನಿ. ಕಲರು ನೋಡಿ ಇದಿಷ್ಟು ವ್ಯತ್ಯಾಸ ಇದೆ. ಇದನ್ನೆಲ್ಲ ನೀಟಾಗಿ ನೋಡಿಕೊಂಡು ನೀವು ಹಚ್ಚೋಕ್ಕೆ ಮುಂಚೆ ನೋಡಿ ಇದು ಎಷ್ಟಿದೆ, 1 ಪಾಯಿಂಟ್ ಇದೆ ಅಷ್ಟೇ, ಇದು ಅಳತೆನೇ ಅಲ್ಲ. ಆದ್ರೂ ನಾನು ಯಾಕೆ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಿಮಗೆ ಗೊತ್ತಾಗಲಿ ಅಂತ. ನೋಡಿ ಎರಡು ಬಟ್ಟೆನ ಹಚ್ಚಬೇಕಾದ್ರೆ ನೋಡಿರಿ ಈ ಥರ ನೀಟಾಗಿ ಕಟ್ ಮಾಡ್ಕೊಂಡು ಜೋಡಿಸ್ಕೋಬೇಕು. ಹಂಗೂ ನೋಡಿ ಇಲ್ಲಿ ಒಂದು ಸ್ವಲ್ಪ ಕೆಂಪುದು ಒಂಚೂರು ಪಾಯಿಂಟ್ ಕಾಣುತ್ತೆ, ಅದನ್ನು ಕೂಡ ನೀವು ನೀಟಾಗಿ ಕಟ್ ಮಾಡ್ಕೋಬೇಕು. ಆವಾಗ ನಿಮಗೆ ಕ್ವಾಲಿಟಿ ಹೊಲಿಗೆ ಬರುತ್ತೆ. ನೋಡಿ ಇವೆರಡೂ ಹಿಂಗೆ ಇಡ್ತೀರಾ. ಇಲ್ಲಿ ನೋಡಿ ಇಲ್ಲಿ ಗೆರೆಗಳಿದೆ, ಎಲ್ಲಿ ಈ ಫೀಡ್ ಆಗಿದೆಯಲ್ಲ, ಫೀಡ್ ಆಗನ್ನು ಮುಚ್ಕೊಳ್ಳೋ ಅಂತ ಈ ಪ್ಲೇಟ್ ಇದೆಯಲ್ಲ, ಈ ಪ್ಲೇಟಲ್ಲಿ ಹಿಂಗೆ ಗೆರೆ ಇದೆ. ಕಾಲು ಇಂಚಿಗೆ ಬಂದರೆ ಇಲ್ಲಿಗೆ ಹೋಗುತ್ತೆ ಬಟ್ಟೆ, ಅರ್ಧ ಇಂಚಿಗೆ ಬಂದರೆ ಇಲ್ಲಿಗೆ ಹೋಗುತ್ತೆ ಅಂತ ಗೆರೆಗಳು ಹಾಕಿದ್ದಾರೆ. ಆ ಥರ ಗೆರೆ ಇರುತ್ತೆ, ನೋಡ್ಕೋಬೇಕು ನೀವು. ಆವಾಗ ಹೊಲಿಗೆ ಡಿಸ್ಟೆನ್ಸನ್ನು ನೀವು ಮೇಂಟೈನ್ ಮಾಡ್ಬೋದು. ಓಕೆ, ನೋಡಿ ನಾವು ಯಾವಾಗಲೂ ಅರ್ಧ ಇಂಚ್ ಕೂಳೆ ಅರ್ಧ ಇಂಚ್ ಕೂಳೆ ಅಂತ ಹೇಳ್ತೀವಿ. ನೋಡಿ ಇಲ್ಲಿ ಅರ್ಧ ಇಂಚು ಅಂದರೆ ನೋಡಿ ಇಷ್ಟಿರಬೇಕು ಕೂಳೆ. ಯಾವುದು ಹೊಲಿಗೆ ಬಟ್ಟೆನಲ್ಲಿ ನಮಗೆ ಇಷ್ಟು ಕೂಳೆ ಬರಲೇಬೇಕು. ಹಿಂಜುವಂಥ ಬಟ್ಟೆ ಇರುತ್ತೆ. ಓಕೆ, ನೋಡಿ ಇಷ್ಟು ಕೂಳೆ ಇರಬೇಕು, ನಿಮಗೆ ಕಾಣುತ್ತಲ್ವಾ? ಇಷ್ಟು ಡಿಸ್ಟೆನ್ಸಲ್ಲಿ ಕೂಳೆ ಇರಬೇಕು. ನೀವೇನು ಮಾಡ್ತೀರಾ, ಇಲ್ಲಿ ಇಟ್ಕೊಂಡ್ಬಿಡ್ತೀರಾ, ಅಡ್ಡಾದಿಡ್ಡಿ ಹೊಲಿಗೆ ಹಾಕಬಾರ್ದು. ಇಲ್ಲಿ ನೋಡ್ಕೋಬೇಕು, ನೀಟಾಗಿ ಎರಡನ್ನೂ ಜೋಡಿಸ್ಕೋಬೇಕು. ಈಗ ಬರೀ ಸ್ಟ್ರೈಟ್ ಇರೋದು ತೋರಿಸ್ತಾ ಇದ್ದೀನಿ, ಕರ್ವಿಂಗ್ ಇರೋದು ಕೂಡ ಇದೆ, ಇಷ್ಟೇ ನೀಟಾಗಿ ಜೋಡಿಸ್ಕೊಂಡು ಹೊಲಿಗೆ ಹಾಕಬೇಕು.
ನೋಡಿ, ಇಲ್ಲಿದೆ ಡಿಸ್ಟೆನ್ಸು ಒಂದೇ ಸಮಕ್ಕೆ ಬಿಟ್ಟಿದ್ದೀನಿ. ಅರ್ಧ ಇಂಚು ಕೂಳೆ ಕರೆಕ್ಟಾಗಿದೆ. ಈ ರೀತಿ ನೀವು ಕೂಳೆನ ಬಿಟ್ಕೊಂಡು ಹೊಲ್ಕೊಂಡು ಹೋಗ್ಬೇಕು. ಅರ್ಧ ಇಂಚು ಅಂದರೆ ಅರ್ಧ ಇಂಚು. ಅದರಲ್ಲೂ ನೋಡಿ ಇಲ್ಲಿ ಒಂದು ಸ್ವಲ್ಪ ಕಡಿಮೆ ಬಂತು, ಯಾಕೆಂದರೆ ಇದು ಒಂದು ಸ್ವಲ್ಪ ಕ್ರಾಸ್ ಆಗಿದೆ ಬಟ್ಟೆ, ಅದಕ್ಕೆ ಹೊಲಿಗೆ ನೇರಾಗಿ ಬರಲಿ ಅಂತ ಇಲ್ಲಿ ಒಂದು ಸ್ವಲ್ಪ ಕಡಿಮೆ ಬಂದಿದೆ. ಗೊತ್ತಾಯ್ತಾ? ಇವಾಗ ಹೊಲಿಗೆ ಡೈರೆಕ್ಷನ್ನು ನೇರವಾಗಿ ಬರಲಿ ಅಂತ ಇಲ್ಲಿ ಒಂದು ಸ್ವಲ್ಪ ಇದಾಗಿದೆ. ಕಟ್ಟಿಂಗ್ ಇರೋದೆ ಆ ರೀತಿ. ನೋಡಿ ಇಲ್ಲಿ ಎಳೆ ಬಿಟ್ಕೊಂಡಿದೆ, ಇಲ್ಲಿ ಜಾಸ್ತಿ ಇದೆ ಎಳೆ, ಇಲ್ಲಿ ಕಡಿಮೆ ಇದೆ. ಈ ಡಿಸ್ಟೆನ್ಸನ್ನು ಒಂದೇ ಸಮಕ್ಕೆ ಇಟ್ಕೋಬೇಕು. ನೋಡಿ ಇಲ್ಲಿ ನೇರವಾಗಿ ಕಟ್ ಮಾಡದೆ ಹೋದರೆ ಯಾವ ರೀತಿ ಇರುತ್ತೆ, ಎಷ್ಟು ವ್ಯತ್ಯಾಸ ಬಂದಿದೆ. ಈ ವ್ಯತ್ಯಾಸ ಬಂದ್ರೂ ಈ ಹೊಲಿಗೆ ರೈಟು, ಯಾಕೆ ಹೇಳಿ ಇದು ಸ್ಟ್ರೈಟ್ ಬಂದಿದೆ ಹೊಲಿಗೆ. ಹೀಗೆ ಕಾಣುತ್ತೆ ತಾನೇ, ಡಿಫ್ರೆಂಟ್ ಕಲರ್ ದಾರ ಇದೆ. ಇಲ್ಲಿ ಈ ರೀತಿ ವ್ಯತ್ಯಾಸ ಬಂದ್ರೂ ಈ ಹೊಲಿಗೆ ಕರೆಕ್ಟಾಗಿದೆ. ಓಕೆ, ಈಗ ನೆಕ್ಸ್ಟು ಇನ್ನೊಂದು ಹೊಲಿಗೆ ಹಾಕೋಣ. ಇವೆರಡು ಹೊಲಿಗೆಗೆ ಡಿಸ್ಟೆನ್ಸು ಇಷ್ಟಿಟ್ಕೊಂಡು ಹೊಲಿಗೆ ಹಾಕೋಣ. ನೋಡಿ ಎರಡು ಹೊಲಿಗೆ ಹಾಕಿದ್ದೀನಿ. ಎರಡು ಡಿಸ್ಟೆನ್ಸು ಮೊದಲಿಂದ ಕೊನೆವರೆಗೂ ಕರೆಕ್ಟಾಗಿರಬೇಕು. ಓಕೆ, ಮತ್ತು ಇನ್ನೊಂದು ಹೊಲಿಗೆ ಹಾಕೋಣ. ನೋಡಿ ಈ ಹೊಲಿಗೆಯಿಂದ ಈ ಹೊಲಿಗೆಗೆ ಅಂತರ ಇದೆ, ಅದು ಮೊದಲಿಂದ ಕೊನೆವರೆಗೂ ಒಂದೇ ಡಿಸ್ಟೆನ್ಸ್ ಬರಬೇಕು. ಓಕೆ, ಈ ಥರ ನೀವು ಕ್ವಾಲಿಟಿ ಹೊಲಿಗೆ ಹಾಕೋದನ್ನು ಕಲ್ತ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಹೊಲಿರಿ ಅಂತ ಹೇಳಿರ್ತೀನಿ, ಇಷ್ಟು ಹೊಲಿಗೆಗೆ ಅರ್ಧ ಇಂಚ್ ಬಿಡ್ರಿ ಅಂತ ಹೇಳಿರ್ತೀನಿ. ನೀವು ಎಲ್ಲೆಲ್ಗೋ ಹೊಲಿಗೆ ಹಾಕಿದರೆ ಅದು ಪರ್ಫೆಕ್ಟ್ ಆಗಿರಲ್ಲ. ನಾವು ಯಾಕೆ ಪಾಯಿಂಟ್ ಪಾಯಿಂಟಿಗೂ ಅಳತೆ ತಗೊಳ್ತೀವಿ ಹೇಳ್ರಿ, ಅದನ್ನು ಕರೆಕ್ಟಾಗಿ ಹಾಕೋದು ಕಲ್ತ್ಕೋಬೇಕು. ನೋಡಿ ಹಿಂಗೆ ಹೊಲಿಬೇಕಾದ್ರೆ ನಡುಗ್ದಂಗೆ ನೀಟಾಗಿ ಒಂದೇ ಸಮಕ್ಕೆ ಬರಂಗಿರಬೇಕು. ಬಟ್ಟೆ ಇಟ್ಟು ನಾವು ಬಟ್ಟೆ ಹಿಡ್ಕೊಳಕ್ಕೆ ತಾರಾಡಬಾರ್ದು, ಗೊತ್ತಾಯ್ತಾ? ಹಿಂಗೆ ಸುಮ್ಮನೆ ಬಿಟ್ಟರೆ ಸೀದಾ ಹೋಗ್ತಾ ಇರಬೇಕು. ನೋಡಿ ಹೊಲಿಗೆ, ಈ ಹೊಲಿಗೆ ಡಿಸ್ಟೆನ್ಸ್ ನೋಡಿ. ಈ ರೀತಿ ಕ್ವಾಲಿಟಿ ಹೊಲಿಗೆ ಹಾಕೋದನ್ನು ಕಲ್ತ್ಕೋಬೇಕು ನೀವು, ಅದೇ ಮೇಯ್ನು. ನಮಗೆ ಕಾಲು ಇಂಚು ಅರ್ಧ ಇಂಚು ನಾವು ಇದು ಮಾಡಿದ್ರು ಭುಜ ಇಳಿಯುತ್ತೆ ಭುಜ ಇಳಿಯುತ್ತೆ ಅಂತೀರ. ನೀವು ಎಷ್ಟು ಕಟ್ ಮಾಡಿರ್ತೀರ, ಎಷ್ಟು ಕೂಳೆ ಬಿಟ್ಟಿರ್ತೀರ, ಎಷ್ಟು ಉಳಿದಿರುತ್ತೆ ಅದನ್ನೆಲ್ಲ ಲೆಕ್ಕ ಹಾಕೋಬೇಕು.
ನೀವು ಒಂದು ಸ್ವಲ್ಪ ದಿವಸ ಬಿಗಿನರ್ಸ್ಗಳು ಸ್ವಲ್ಪ ದಿವಸ ಬಟ್ಟೆ ಹೊಲಿಯೋಕ್ಕೆ ಹೋಗಬೇಡ್ರಿ. ಯಾಕೆ ಅಂದರೆ ಈ ಥರ ವೇಸ್ಟ್ ಬಟ್ಟೆ ತೊಗೊಂಡು ನನಗೆ ಕ್ವಾಲಿಟಿ ಹೊಲಿಗೆ ಹೊಲಿಯೋಕ್ಕೆ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡು ಅಭ್ಯಾಸ ಮಾಡ್ಕೊಳ್ಳಿ. ಕ್ವಾಲಿಟಿ ಹೊಲಿಗೆ ಬರೋ ತನಕ ಬಟ್ಟೆ ಹೊಲಿಬೇಡ್ರಿ ನೀವು. ಹಾಂ ನೋಡಿ, ಹೊಲಿಗೆ ಹಾಕ್ತಾ ಇದ್ದೀನಿ, ಯಾವ ರೀತಿ ಬರ್ತಾ ಇದೆ. ಡಿಸ್ಟೆನ್ಸು ನಡ್ಗಲ್ಲ, ಹೊಲಿಗೆ ಎಲ್ಲೂ ಇದಾಗಲ್ಲ, ಒಂದೇ ಅಂತರದಲ್ಲಿರುತ್ತೆ. ಈ ರೀತಿ ಹೊಲಿಗೆ ಹಾಕೋದನ್ನು ನೀವು ಕಲ್ತ್ಕೋಬೇಕು. ಒಂದೇ ಅಂತರ ಅಂದರೆ ಎಲ್ಲಾವುದು ಒಂದೇ ಅಂತರ ಅಂತ ಅಲ್ಲ ನಾನು ಹೇಳ್ತಾ ಇರೋದು. ಎರಡು ಹೊಲಿಗೆ ಮಧ್ಯದಲ್ಲಿ ಎಷ್ಟು ಅಂತರ ಬಂದಿದೆ ನೋಡ್ರಿ, ಇವೆರಡು ಹೊಲಿಗೆ ಮಧ್ಯದಲ್ಲಿ ಎಷ್ಟು ಅಂತರ ಬಂದಿದೆ. ಇಲ್ಲಿ ಸ್ಟಾರ್ಟೆಡ್ ಎಷ್ಟು ಅಂತರ ಇರುತ್ತೋ ಕೊನೆವರೆಗೂ ಅಷ್ಟೇ ಬರಬೇಕು, ಗೊತ್ತಾಯ್ತಾ? ಇವೆಲ್ಲ ಹೊಲಿಗೆನೂ ಒಂದೇ ಸಮ ಇದ್ದಾವೆ ಅಂತ ನಾನು ಹೇಳ್ತಾ ಇಲ್ಲ, ಆ ಥರ ತಪ್ಪು ತಿಳ್ಕೊಬಾರ್ದು. ಎರಡು ಹೊಲಿಗೆ ಮಧ್ಯದಲ್ಲಿ ಸ್ಟಾರ್ಟ್ ಮಾಡಿದಾಗ ಅಂತರ ಎಷ್ಟಿರುತ್ತೋ ಕೊನೆವರೆಗೂ ಅಷ್ಟೇ ಇರಬೇಕು. ಇದನ್ನು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಕ್ವಾಲಿಟಿ ಹೊಲಿಗೆ ಅಂತ ಹೇಳ್ತಾರೆ. ಈ ಥರ ಕ್ವಾಲಿಟಿ ಹೊಲಿಗೆ ಕಲ್ತ್ಕೊಳ್ಳೋ ತನಕ ನೀವು ಹೊಲಿಯೋಕ್ಕೆ ಹೋಗ್ಬಿಡ್ರಿ. ಓಕೆ, ಈಗ ನೋಡಿ ಇನ್ನೊಂದು ಬಟ್ಟೆ ತಗೊಳ್ತೀನಿ. ಇದು ಕ್ರಾಸ್ ಇದೆ, ಈ ದಾರಕ್ಕೆ ಇದನ್ನು ಈಗ ಒಂದು ಮಡಿಸಿ ಹೊಲಿಬೇಕು. ಇಲ್ಲಿ ಏನು ಮಾಡಬೇಕು, ಡಬಲ್ ಟೈಮು ಮಡಿಸಿ ಹೊಲಿಬೇಕು. ಇಲ್ಲಿ ಅಷ್ಟೇ ಹಿಂಗೆ ಮಡಿಸ್ತೀರ. ಈ ಕಲರ್ ಕಾಣಿಸುತ್ತಾ ಇಲ್ವಾ ನಿಮಗೆ? ನೋಡಿ ಇಲ್ಲಿ ಈ ಬಟ್ಟೆ ಇದೆ, ಈ ಬಟ್ಟೆನಲ್ಲಿ ಎಡ್ಜು ಫುಲ್ಲು ಮಡಿಸಿ ಹೊಲಿಬೇಕು. ನೋಡಿ ಒಂದು ಸಲ ಹಿಂಗೆ ಮಡಿಸ್ತೀನಿ, ಎರಡು ಸಲ ಮಡಿಸ್ತೀನಿ. ಹೊಲಿಗೆ ಹಾಕಿದಾಗ ಯಾಕೆಂದರೆ ವೈಟ್ ಕಲರ್ ದಾರ ಹಾಕೊಂಡಿದ್ದೀನಿ, ಹೊಲಿಗೆ ಕಾಣಿಸುತ್ತೆ ನಿಮಗೆ. ಫಸ್ಟು ಸ್ಟಾರ್ಟೆಡ್ ಎಷ್ಟು ಮಡಿಸ್ತೀರೋ ಹೊಲಿಗೆ ಎಲ್ಲಿಗೆ ಬರುತ್ತೋ ಕೊನೆವರೆಗೂ ಅಲ್ಲಿಗೆ ಬರಬೇಕು. ನೋಡಿ ಇವಾಗ ನಾನು ಮಡಿಸಿ ಹೊಲಿತಾ ಇದ್ದೀನಿ. ನೋಡಿ ಈ ರೀತಿ ಒಂದು ಸತಿ ಮಡಿಸ್ಬೇಕು, ಆಮೇಲೆ ಇದನ್ನು ಹೀಗೆ ಇಟ್ಕೋಬೇಕು, ಒಂದೇ ಡಿಸ್ಟೆನ್ಸಲ್ಲಿ ಇಟ್ಕೋಬೇಕು ನೀವು. ಹಾಂ ನೋಡಿ ಮಡಿಕೆ ಇಷ್ಟಿದೆ, ಇಲ್ಲಿ ಬಿಟ್ಟಿರೋ ಅಂತರ ಇದೆಯಲ್ಲ, ಇದು ಕೂಡ ಇಲ್ಲಿ ಎಷ್ಟು ಬಿಟ್ಟಿದ್ದೀನೋ ಅಷ್ಟೇ ಬಿಟ್ಟಿದ್ದೀನಿ. ಯಾಕೆಂದರೆ ನೀವು ತುಂಬ ತುದಿಗೆ ಮೊದಲು ಮೊದಲು ಹೊಲಿಗೆ ಹಾಕೋಕ್ಕಾಗಲ್ಲ. ಕಿನಾರಿ ಹೊಲಿಗೆ, ಪಾಯಿಂಟೆಡ್ ಹೊಲಿಗೆ ಅಂತ ಹಾಕ್ತೀವಿ ನಾವು, ಅದು ಹೊಲಿಗೆ ಹಾಕೋಕ್ಕಾಗಲ್ಲ. ಫಸ್ಟು ಇಷ್ಟೇ ಡಿಸ್ಟೆನ್ಸ್ ಬಿಟ್ಕೊಳ್ಳಿ, ಆಮೇಲೆ ನೀವು ಎಲ್ಲಿಗೆ ಹಾಕಬೇಕು ಅಂತ ಹೇಳ್ತೀನಿ ನೋಡಿ.
ಹಾಂ ನೋಡಿ, ಇಲ್ಲಿ ಮಡಿಕೆ ಒಂದು ಸ್ವಲ್ಪನೂ ಏಳಲ್ಲ. ನೀವು ಯಾವುದಾದ್ರೂ ಫಿನಿಶಿಂಗು ಶರ್ಟ್ಗಳು ತೆಕ್ಕೊಂಡು ನೋಡ್ರಿ, ಅಲ್ಲಿ ಇದೇ ಥರ ಹೊಲಿಗೆ ಇರುತ್ತೆ, ಗೊತ್ತಾಯ್ತಾ? ನೋಡಿ, ಇಲ್ಲಿ ಒಂದು ಸ್ವಲ್ಪನೂ ಏಳಲ್ಲ. ಇಷ್ಟು ತುದಿಗೆ ಹೊಲಿಗೆ ಹಾಕೋದನ್ನು ಕಲ್ತ್ಕೋಬೇಕು. ಇದು ಫಿನಿಶಿಂಗ್ ಹೊಲಿಗೆ. ಈಗ ಅಷ್ಟು ಫಿನಿಶಿಂಗ್ ಹೊಲಿಗೆ ಮೊದಲು ಮೊದಲು ಕಲ್ತ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ಒಂದು ಸ್ವಲ್ಪ ಎಷ್ಟು ಡಿಸ್ಟೆನ್ಸ್ ಇಲ್ಲಿ ಬಿಡ್ತೀರೋ ಅದನ್ನು ಕಂಟಿನ್ಯೂ ಮಾಡ್ಕೊಳ್ರಿ, ಆವಾಗ ಚೆನ್ನಾಗಿ ಕಾಣುತ್ತೆ. ಅಷ್ಟು ಬಿಟ್ರೂ ಪರವಾಗಿಲ್ಲ ಅನ್ನೋ ಹಂಗೆ ಕಾಣಿಸುತ್ತೆ. ಆದರೆ ನಾವು ಹೆಂಗೆ ಹಾಕೋದು ಕಲ್ತ್ಕೋಬೇಕು ಅಂದರೆ ನೋಡಿ, ಈ ತುದಿಗೆ ಜಾಯಿಂಟ್ ಆಗಿದೆ, ಕಲರ್ ಥ್ರೆಡ್ ಹಾಕಿದ್ದೀನಿ ನೋಡಿ, ಜಾಯಿಂಟ್ ಆಗಿದೆ. ಇಷ್ಟು ತುದಿಗೆ ಹೊಲಿಗೆ ಹಾಕೋದನ್ನು ಕಲ್ತ್ಕೋಬೇಕು. ನಾನಿವಾಗ ಪ್ರತ್ಯಕ್ಷ ಹಾಕಿದ್ದೀನಿ. ಈ ರೀತಿ ನೀವು ಹೊಲಿಗೆ ಹಾಕೋದನ್ನು ಕಲ್ತ್ಕೋಬೇಕು. ನೋಡಿ, ಈ ಹೊಲಿಗೆ ಎಷ್ಟು ಡಿಸ್ಟೆನ್ಸ್ ಇದೆಯೋ ಅದೇ ಥರ ಬರುತ್ತೆ. ಈಗ ನೋಡಿ, ಕಂಟಿನ್ಯೂ ಮಾಡ್ತೀನಿ. ಯಾವುದು ಮೊದಲನೇ ಹೊಲಿಗೆ, ಅದೇ ಒಂದು ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಟಿದ್ರಲ್ಲ ಆ ಥರನೇ ಹೊಲಿಯೋದು ಕಲ್ತ್ಕೊಳ್ರಿ ಫಸ್ಟು. ಆಮೇಲೆ ಅನುಭವ ಆದಮೇಲೆ ನೋಡಿ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ ತುದಿಗೆ ಹಾಕೋದನ್ನು ಕಲ್ತ್ಕೋಬೋದ್ರಿ. ಶರ್ಟು ಗಾರ್ಮೆಂಟ್ಸಿಗೆ ಹೋಗೋ ಇವರು ವಿದ್ಯಾರ್ಥಿಗಳೆಲ್ಲ ಹೇಗೆ ಕಲ್ತ್ಕೋಬೇಕು ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪಾಠ ಮಾಡ್ತೀನಿ. ಇವಾಗ ಇಷ್ಟು ನೀವು ಹೊಲಿಗೆ ಸ್ಟ್ಯಾಂಡರ್ಡ್ ಹೊಲಿಗೆ ಅದನ್ನು ಕಲ್ತ್ಕೋಬೇಕು. ಬಟ್ಟೆಗೆ ಹೊಲಿಗೆ ಹಾಕಿ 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 ಕಲ್ತ್ಕೊಳ್ಳಿ ನೀವು. ನೋಡಿ, ಈ ಥರ ಕಲ್ತ್ಕೊಳ್ಳಿ. ಇಲ್ಲಿ ಇಷ್ಟಾದ್ರೂ ಕಲ್ತ್ಕೋಬೋದು. ನೋಡಿ, ಇಲ್ಲಿಂದ ಇಷ್ಟಿದೆ, ಇಷ್ಟಾದರೂ ತುದಿಗೆ ಹಾಕೋದು ಕಲ್ತ್ಕೋಬೋದು. ಫಸ್ಟ್ ಇಷ್ಟು ಹಾಕಿದ್ರೂ ಪರವಾಗಿಲ್ಲ. ಓಕೆ, ಹಿಂಗೆ ಹಾಕಿ ನೀವು ಕಲ್ತ್ಕೊಳ್ಳಿ. ನೋಡಿ, ಈ ಥರ ಹಾಕಬೇಡ್ರಿ. ಯಾವ ಥರ ಹಾಕಬಾರ್ದು, ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಬಂದಿರೋ ಹೊಲಿಗೆ ಸರಿ ಇಲ್ಲ. ಯಾಕೆ?
ಯಾಕೆ ಅಂತ ಹೇಳ್ತೀನಿ ನೋಡಿ. ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಒಂದು ಅಳತೆ ಇದೆ ನೋಡಿ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಒಂದು ಅಳತೆ ಇದೆ, ಇಲ್ಲಿಂದ ಇಲ್ಲಿಗೆ ಒಂದು ಅಳತೆ ಇದೆ. ಆದರೆ ಇದಿದೆಯಲ್ಲ, ಇದು ಅಧ್ವಾನದ ಹೊಲಿಗೆ ಅಂತ ನೋಡಿ. ಇಲ್ಲಿಂದ ಒಂದು ಡಿಸ್ಟೆನ್ಸ್ ಇದೆ, ಇಲ್ಲಿಂದ ಒಂದು ಡಿಸ್ಟೆನ್ಸ್ ಇದೆ, ಇಲ್ಲೊಂದು ಡಿಸ್ಟೆನ್ಸ್ ಇದೆ ನೋಡಿ, ಇಲ್ಲೊಂದು ಡಿಸ್ಟೆನ್ಸ್ ಇದೆ, ಹತ್ತತ್ರನೆಯ. ನೀವು ಹೊಲಿಗೆ ಹಾಕೋದು ಇದೇ ರೀತಿ ಫಸ್ಟಿಗೆ, ಗೊತ್ತಾಯ್ತಾ? ಕೈಯಲ್ಲಿ ಹಿಡ್ತಾ ಬರದೇ ಹೋದರೆ ಯಾವ ರೀತಿ ಬರುತ್ತೆ ಹೊಲಿಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಚೆನ್ನಾಗಿ ಕಾಣಲ್ಲ ನೋಡಿ, ಇದನ್ನ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದಿಷ್ಟನ್ನು ಮಾತ್ರ ಎಡ್ಜು ಎಲ್ಲ ಒಂದೇ ಸಮ ಬಂದಿದೆ ನೋಡಿ. ಆಮೇಲೆ ಇಷ್ಟು ಒಂದೇ ಸಮ ಬಂದಿದೆ, ಮತ್ತು ಇಲ್ಲಿಂದ ಇಲ್ಲಿವರೆಗೂ ನೋಡಿ ಇಷ್ಟು ಒಂದೇ ಸಮ ಬಂದಿದೆ. ಎಲ್ಲ ಕಡೆನೂ ಇಷ್ಟೇ ಇದ್ದರೆ ಅದು ಒಂಥರ ಲಕ್ಷಣ ಕಾಣಿಸುತ್ತೆ. ಇಷ್ಟು ಇದು ಎದ್ರೂ ಪರವಾಗಿಲ್ಲ, ಬಟ್ ನೀವು ಇಲ್ಲಿ ಒಂದು ಕಡೆ ಎದ್ದಿರೋದು ಒಂದು ಕಡೆ ಇಷ್ಟು, ಒಂದು ಕಡೆ ಇಷ್ಟು, ಒಂದು ಕಡೆ ಇಷ್ಟು, ಈ ರೀತಿ ಹೊಲಿಗೆ ಹಾಕಬಾರ್ದು. ಇದು ಅಧ್ವಾನದ ಹೊಲಿಗೆ, ಇದನ್ನೇ ನೀವು ಹಾಕೋದು ನೋಡಿ. ಮೇಲ್ಗಡೆ ಆದ್ರೂ ಡಿಸ್ಟೆನ್ಸ್ ಒಂದೇ ಸಮ ಕಾಣಲ್ಲ, ಇಲ್ಲಿ ಹೊಲಿಗೆ ಈ ಕಡೆ ಹೋಗಿರೋದು ಕಾಣಿಸುತ್ತೆ. ನೀವು ಒಂದು ಒಳ್ಳೆ ಶರ್ಟನ್ನೆಲ್ಲ ತಗೊಂಡು ಕೆಳಗಡೆ ಬಾಟಮ್ ಮಾಡಿರ್ತಾರೆ ನೋಡಿ, ಅದು ಹಿಂಗೆ ಇಟ್ಕೊಂಡು ನೋಡಿ, ಒಂದೇ ಡಿಸ್ಟೆನ್ಸು ಎಷ್ಟು ಚೆನ್ನಾಗಿ ಬಂದಿರುತ್ತೆ ಮತ್ತು ಒಳಗಡೆ ಎಷ್ಟು ತುದೀಗ ಹೊಲಿಗೆ ಬಂದಿರುತ್ತೆ. ಅದನ್ನು ಅಬ್ಸರ್ವ್ ಮಾಡಿ ನೋಡಿ, ತಿಳಿ ಮಾಡಿ ಕಲಿ. ನೀವು ನೋಡಿ ತಿಳ್ಕೊಬೇಕು, ಆಮೇಲೆ ಸ್ವತಃ ಮಾಡಿ ಕಲ್ತ್ಕೋಬೇಕು. ನಾನು ಕೈಯಲ್ಲಿ ಬಂದು ಹಿಡಿದು ಹೊಲಿಗೆ ಹಾಕ್ಸೋಕ್ಕಾಗಲ್ಲ, ಹೇಗೆ ಹಾಕಬೇಕು ಅಂತ ಮಾತ್ರ ನಾನು ಹೇಳೋಕ್ಕಾಗುತ್ತೆ. ಇನ್ನೆಲ್ಲ ಪ್ರಯತ್ನವೂ ನಿಮ್ಮದೇ ಇರುತ್ತೆ. ಓಕೆ ನೋಡಿ, ನಾನಿದ್ದು ಇದುವರೆಗೂ ನೇರವಾಗಿ ಹೊಲಿಗೆ ಹಾಕೋದನ್ನು ಹೇಳಿದೆ. ಎರಡನ್ನ ಜಾಯಿಂಟ್ ಮಾಡಬೇಕಾದ್ರೆ ಯಾವ ರೀತಿ ಕೂಳೆ ಇಟ್ಕೋಬೇಕು, ಯಾವ ರೀತಿ ಹೊಲಿಗೆ ಡಿಸ್ಟೆನ್ಸ್ ಬರಬೇಕು ಅಂತ ಹೇಳಿದೆ. ಇವಾಗ ಅದೇ ಥರ ಕರ್ವಿಂಗಲ್ಲೂ ಕೂಡ ಅದೇ ಥರ ಡಿಸ್ಟೆನ್ಸ್ ಬರೋ ಹಂಗೆ ನೀವು ಹೊಲಿಗೆ ಹಾಕೋದನ್ನು ಕಲ್ತ್ಕೋಬೇಕು. ಓಕೆ, ಇವಾಗ ಹೇಳ್ತೀನಿ ನೋಡಿ. ಇದು ಇಲ್ಲಿ ಕರ್ವಿಂಗ್ ಇದೆ, ರೌಂಡ್ಗಿದೆ. ಈ ರೌಂಡ್ ಹೊಲಿಗೆ ಹಾಕಬೇಕಾದ್ರೂ ಕೂಡ ಅರ್ಧ ಇಂಚು ಕೂಳೆ ಬಿಟ್ಟು ಕರೆಕ್ಟಾಗಿ ಹಿಂಗೆ ರೌಂಡ್ ತಿರುಗಿಸ್ಕೊಂಡು ಬರಬೇಕು, ಗೊತ್ತಾಯ್ತಾ? ಆ ರೀತಿ ಹೊಲಿಗೆ ಹಾಕೋದನ್ನು ಕಲ್ತ್ಕೋಬೇಕು ನೀವು.
ನೋಡಿ ಇಲ್ಲಿ ಹೊಲಿಗೆ ಹಾಕಿದ್ದೀನಿ, ಡಿಫ್ರೆಂಟ್ ದಾರದಲ್ಲೇ ಹಾಕಿದ್ದೀನಿ. ನೋಡಿ ಇಲ್ಲಿ ಕೂಳೆ ಇಷ್ಟರ ಮಟ್ಟಿಗಾದರೂ ಇನ್ನೂ ಫಿನಿಶಿಂಗ್ ಬರಬೇಕು, ಇಷ್ಟರ ಮಟ್ಟಿಗಾದರೂ ನೀವು ಹಾಕೋದನ್ನು ಕಲ್ತ್ಕೋಬೇಕು, ಗೊತ್ತಾಯ್ತಾ? ಇಲ್ಲಿ ನಂದು ಎಡ್ಜು ಹೆಚ್ಚು ಕಡಿಮೆ ಇದ್ರೂ ಇರ್ಬೋದು, ಹೊಲಿಗೆ ಮಾತ್ರ ನೀಟಾಗಿ ಬಂದಿದೆ, ಕರೆಕ್ಟಾಗಿ ಎಲ್ಲೋ ಆ ಕಡೆ ಈ ಕಡೆ ಹೋಗ್ದಲೇ ನೀಟಾಗಿ ಬಂದಿದೆ. ಈ ರೀತಿ ನೀವು ಹೊಲಿಯೋದು ಕಲ್ತ್ಕೋಬೇಕು. ಇದು ಬರೀ ಎರಡು ಒಂದೇ ಸಮ ಇರೋದನ್ನ ನೀವು ಈ ರೀತಿ ಮಡಿಸಿ ಹೊಲ್ದಿದ್ದೀರಾ. ಈ ಕಡೆಗೊಂದು ಆ ಕಡೆಗೊಂದು ಇರೋದು ಅಂದರೆ ತೋಳು ಮತ್ತು ಬಾಡಿ ಎರಡನ್ನು ಜೋಡಿಸ್ತೀರಲ್ಲ, ಅದು ಇದು ಒಂದೇ ಥರ ಇರಲ್ಲ, ಒಂದು ಹಿಂಗೆ ಹೋಗಿರುತ್ತೆ, ಒಂದು ಹಿಂಗೆ ಬಂದಿರುತ್ತೆ. ಅದನ್ನು ಜೋಡಿಸಿ ಹೊಲಿಯೋದನ್ನು ಕೂಡ ಕಲ್ತ್ಕೋಬೇಕು. ನೀವು ಒಂದು ಸ್ವಲ್ಪ ದಿವಸ ಹೊಲಿಯೋದನ್ನೇ ಅಭ್ಯಾಸ ಮಾಡ್ಕೊಳ್ರಿ. ನೋಡ್ರಿ, ಇದ್ರ ಪಕ್ಕಕ್ಕೆ ಇನ್ನೊಂದು ಅದಷ್ಟೇ ಡಿಸ್ಟೆನ್ಸ್ ಬಿಟ್ಟು ಮತ್ತೆ ಇನ್ನೊಂದು ಹೊಲಿಗೆ ಹಾಕ್ತೀನಿ. ಅವಾಗ ಡಿಸ್ಟೆನ್ಸ್ ಯಾವ ರೀತಿ ಬಿಡಬೇಕು ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಆಮೇಲೆ ಹೊಲಿಗೆ ಮೇಲೆ ಕಂಟ್ರೋಲ್ ಇರಬೇಕು, ಮಿಷನ್ನು ತುಳಿಯೋದ್ರ ಮೇಲೆ ಕಂಟ್ರೋಲ್ ಇರಬೇಕು, ಅಡ್ಡದಿಡ್ಡಿ ತುಳಿಬಾರ್ದು. ಎಕ್ಸ್ಪೀರಿಯನ್ಸ್ ಎಲ್ಲ ಆದಮೇಲೆ ನೀವು ಜೋರಾಗಿ ತುಳಿಬೋದು ಬೇರೆಯವ್ರು ಹೊಲ್ದಂಗೆ. ಆಗೋ ತನಕ ನೀಟಾಗಿ ನೋಡಿಕೊಂಡು ತುಳಿಬೇಕು. ನೋಡಿ ಇಲ್ಲಿ ಕರ್ವಿಂಗಲ್ಲಿ ಒಂದೇ ಡಿಸ್ಟೆನ್ಸ್ ಇಟ್ಕೊಂಡು ಹೊಲ್ಕೊಂಡು ಬಂದಿದ್ದೀನಿ. ಆದ್ರೂ ಕೂಡ ಇಲ್ಲಿ ವ್ಯತ್ಯಾಸ ಆಗಿದೆ. ಎಲ್ಲಿ ವ್ಯತ್ಯಾಸ ಆಗಿದೆ? ಇಲ್ಲೊಂದು ಸ್ವಲ್ಪ ಒಂದು ಸೂಜಿ ಮನೆ ಅಷ್ಟು ಜಾಸ್ತಿ ಆಗಿದೆ. ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೋಬೇಕು. ಅಂದರೆ ಹೊಲಿಗೆ ಆ ಕಡೆ ಹೊಲಿಗೆನೂ ಕರೆಕ್ಟಾಗಿ ಬಂದಿದೆ, ಈ ಕಡೆ ಹೊಲಿಗೆನೂ ಕರೆಕ್ಟಾಗಿ ಬಂದಿದೆ, ಬಟ್ ಇಲ್ಲಿ ಒಂದು ಸ್ವಲ್ಪ ಡಿಸ್ಟೆನ್ಸು ಜಾಸ್ತಿ ಅನ್ನಂಗೆ ಕಾಣಿಸುತ್ತೆ. ಓಕೆ, ಈ ರೀತಿ ನೀಟಾಗಿ ಹೊಲಿಗೆ ಹಾಕೋದನ್ನು ಕಲ್ತ್ಕೋಬೇಕು ಡಿಸ್ಟೆನ್ಸಲ್ಲೂ. ಯಾಕೆ ಅಂದರೆ ನೋಡಿ, ಹಿಂಗೆ ತೆಗೆದು ನೋಡಿದಾಗ ಅಲ್ಲಿ ಕಚ್ಚಾಕ್ತೀವಲ್ಲ, ಇಲ್ಲಿ ಕರೆಕ್ಟಾಗಿ ಬಂದಿರ್ಬೇಕು. ಹಿಂಗೆ ನೀಟಾಗಿ ಮಡಿಸಿದಾಗ ಹಿಂಗೆ ಹಚ್ಚಿದಾರ ಇಲ್ವೋ ಅನ್ನೋ ರೀತಿ ಬರಬೇಕು. ಈ ರೀತಿ ಬರುವಂಥ ಹೊಲಿಗೆಗಳನ್ನೆಲ್ಲ ನೀವು ಕಲ್ತ್ಕೋಬೋದು. ಇದು ಬಿಗಿನರ್ಸ್ಗೆ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಓಕೆ, ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಹೊಲಿತಾ ಹೊಲಿತಾನೆ ಕರ್ವಿಂಗನ್ನು ಯಾವ ರೀತಿ ತಿರುಗಿಸ್ಕೋಬೇಕು ಬಟ್ಟೆನ ಮಿಷನಿಗೆ ಕೊಟ್ಟು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಹಿಂಗೆ ನೀವು ವೇಸ್ಟ್ ಬಟ್ಟೆ ತಗೊಂಡು ಈ ರೀತಿ ಹೊಲಿಗೆ ಹಾಕೋದನ್ನು ಕಲ್ತ್ಕೊಳ್ಳಿ ಫಸ್ಟು, ನಿಮಗೆ ಎಕ್ಸ್ಪೀರಿಯನ್ಸ್ ಆಗೋ ತನಕ. ನೋಡಿ, ಹಿಂಗೆ ತಿರುಗಿಸಿ ತಿರುಗಿಸಿ ಕೊಡ್ತಾ ಇದ್ರೆ ಬಟ್ಟೆ ತನ್ನಿಂದ ತಾನೇ ಹೋಗ್ತಾ ಇರುತ್ತೆ, ನಾವೇನು ನೂಕೋದು ಬೇಡ, ಎಳೆಯೋದು ಬೇಡ. ನೋಡಿ, ಈಗ ಕರ್ವಿಂಗ್ ಹೊಲಿಗೆ ಹಾಕ್ತಾ ಇದ್ದೀನಿ. ನೋಡಿ, ಬಟ್ಟೆ ಕೂಡ ಸುಕ್ಕು ಬರಲ್ಲ, ಎಷ್ಟು ನೀಟಾಗಿ ಹೊಲಿಗೆ ಬರುತ್ತೆ. ಈ ಥರ ಕರ್ವಿಂಗನ್ನು ತಿರುಗಿಸೋದು ನೋಡ್ಕೋಬೇಕು ನೀವು. ಒಂದೆರಡು ಬಟ್ಟೆ ಇಟ್ಕೊಂಡು ಹೊಲ್ದು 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 ಅಭ್ಯಾಸ ಮಾಡ್ಕೋಬೇಕು. ತೋಳು ಹಚ್ಚುವಾಗ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಈ ಥರ ಹೊಲಿಗೆ ಕಲ್ತ್ಕೊಂಡ್ರೆ. ಆವಾಗ ನಿಮಗೆ ಹೊಲಿಗೆ ಮೇಲೆ ಕಂಟ್ರೋಲು ಇರುತ್ತೆ. ಒಂದು ಚಿಕ್ಕ ಹೊಲಿಗೆ ಹಾಕಲಿ ನಾವು ಅದನ್ನು ನೀಟಾಗಿ ಹಾಕೋದನ್ನು ಕಲ್ತ್ಕೋಬೇಕು. ನೋಡಿ, ಇದು ಕರ್ವಿಂಗ್ ತಿರುಗ್ಸೋಕ್ಕೆ ನಾವು ಬಟ್ಟೆ ಹೇಗೆ ಕೊಟ್ಟರೆ ನೋಡಿ, ಇಲ್ಲಿ ಒಂದು ಸ್ವಲ್ಪನೂ ಎರಡು ಬಟ್ಟೆನೂ ಕೊಟ್ಟಿದ್ದೀನಿ, ನಾನೇನು ಎಳೆದಿಲ್ಲ, ನೂಕಿಲ್ಲ, ಏನೂ ಮಾಡಿಲ್ಲ. ಬಟ್ಟೆ ಒಂಚೂರು ಕೂಡ ಸುಕ್ಕಾಗಿಲ್ಲ, ಎಷ್ಟು ನೀಟಾಗಿ ಹೊಲಿಗೆ ಬಂದಿದೆ. ಯಾವುದೇ ಒಂದು ಡ್ರೆಸ್ಗಳಿಗೂ ಕೂಡ ಈ ಥರ ಹೊಲಿಗೆ ಹಾಕಿನೇ ಡಿಸೈನ್ ಮಾಡ್ಬೋದು, ಹೊಲಿಗೆ ಕಲ್ತ್ಕೊಂಡ್ರೆ ನೀಟಾಗಿ. ಓಕೆ, ನೋಡಿ, ಟೈಲರಿಂಗ್ನಲ್ಲಿ ಪಾಠ ಕಲಿಯೋದು ಎಷ್ಟು ಇಂಟ್ರೆಸ್ಟಾಗಿ ಕಲಿತೀರಾ, ಆಮೇಲೆ ಅದೇ ಥರ ಕಟ್ಟಿಂಗ್ ಮಾಡೋದನ್ನು ನೀಟಾಗಿ ಮಾಡಬೇಕು. ನಾವು ಪಾಠ ಮಾಡಬೇಕಾದ್ರೆ ಸ್ಕೆಚ್ಚನ್ನ ಎಷ್ಟು ನೀಟಾಗಿ ಹಾಕ್ತೀವೋ, ನೀಟಾಗಿ ಈ ರೀತಿ ನೀಟಾಗಿ ಹಾಕ್ತೀವೋ ಸ್ಕೆಚ್ಚನ್ನ, ಅದೇ ರೀತಿ ಕಟ್ಟಿಂಗ್ ಮಾಡುವಾಗಲೂ ಮಾಡಬೇಕು. ಕಟ್ಟಿಂಗ್ ಮಾಡಿ ಮತ್ತು ಸುಮ್ಮನೆ ಹೊಲಿಬೇಕಾದ್ರೆ ನೀವು ಹೆಚ್ಚು ಕಡಿಮೆ ಮಾಡಿದ್ರೆ ಆಗಲ್ಲ, ಹೊಲಿಬೇಕಾದ್ರೂ ನೀಟಾಗಿ ಕಲ್ತ್ಕೋಬೇಕು, ನೀಟಾಗಿ ಹೊಲಿಬೇಕು. ನಾವು ಎಷ್ಟು ಪಾಯಿಂಟ್ ಪಾಯಿಂಟಿಗೂ ಲೆಕ್ಕಾಚಾರ ಮಾಡಿ ಹೇಳ್ತೀನಿ. ಹೊಲಿಬೇಕಾದ್ರೂ ಕೂಡ ಪಾಯಿಂಟ್ ಪಾಯಿಂಟಿಗೂ ಲೆಕ್ಕಾಚಾರ ಮಾಡಿ ಹೊಲಿಗೆ ಹಾಕಬೇಕು. ಅಳತೆ ಥರ ನೋಡ್ಕೊಂಡು ನೋಡಿಕೊಂಡೇ ಮಾಡಬೇಕು ಫಸ್ಟ್ ಫಸ್ಟು. ಆಮೇಲೆ ನೀವು ತುಂಬ ಅನುಭವ ಪಡೆದಿದ್ದೀರಾ ಅಂತಂದರೆ ಆಮೇಲೆ ಯಾರು ಹೇಳ್ಕೊಡೋದೇ ಬೇಡ, ನೋಡ್ಕೊಳ್ಳೋದೇ ಬೇಡ, ಕಣ್ಣಲ್ಲಿ ನೋಡಿದರೆ ಆ ಕಣ್ಣಲ್ಲಿ ಆ ಆಕಾರ ಕೂತಿರುತ್ತೆ, ಆ ರೀತಿ ಹೊಲಿಗೆ ಹಾಕ್ಬೋದು. ಗೊತ್ತಾಯ್ತಾ? ಫಸ್ಟ್ ಫಸ್ಟ್ ಕಲಿಯುವಾಗ ಮಾತ್ರ ನೀವು ತುಂಬ ಎಚ್ಚರಿಕೆ ಆಗಿರಬೇಕು. ಓಕೆ, ಇದು ನಿಮಗೆ ಉಪಯೋಗ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ನಿಮಗೆ ಉಪಯುಕ್ತವಾದ ಮಾಹಿತಿ ನಾವು ಕೊಡ್ತಾನೆ ಹೋಗ್ತೀವಿ. ಓಕೆ.